ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕಾ ಪಂಚಾಯಿತಿ ಆಲಮೇಲ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಕಡಣಿ. ಸನ್ 2025-26ನೇ ಸಾಲಿನ ತಾಲೂಕಾ ಪಂಚಾಯಿತಿ ಅನಿರ್ಬಂಧಿತ ಹಾಗೂ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಒಗ್ಗೂಡಿಕೆ ಅನುದಾನದಡಿ ನಿರ್ಮಿಸಿದ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ದಿನಾಂಕ 26-1-2026 ಮಧ್ಯಾಹ್ನ 3 ಗಂಟೆಗೆ. ಕಟ್ಟಡ ಉದ್ಘಾಟನೆ ಡಾಕ್ಟರ್ ಎಂಬಿ ಪಾಟೀಲ್, ಮಾನ್ಯ ಬೃಹತ್ ಹಾಗೂ ಮಧ್ಯಮ ಕೈಗಾರಿಕೆ ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಸಚಿವರು, ವಿಜಯಪುರ. ಕಾರ್ಯಕ್ರಮ ಉದ್ಘಾಟನೆ ಶ್ರೀ ಪ್ರಿಯಾಂಕ್ ಖರ್ಗೆ, ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಹಾಗೂ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ. ಅಧ್ಯಕ್ಷತೆ ಶ್ರೀ ಅಶೋಕ್ ಎಂ ಮನಗೂಳಿ, ಮಾನ್ಯ ಶಾಸಕರು, ವಿಧಾನಸಭೆ ಮತಕ್ಷೇತ್ರ ಸಿಂದಗಿ. ಮುಖ್ಯ ಅತಿಥಿಗಳು ಶ್ರೀ ಶಿವಾನಂದ್ ಎಸ್ ಪಾಟೀಲ್, ಮಾನ್ಯ ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರು, ಕರ್ನಾಟಕ ಸರ್ಕಾರ. ಅತಿಥಿಗಳು ಶ್ರೀ ರವಿಕುಮಾರ್ ಎಂ, ಮಾನ್ಯ ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕರು, ಶ್ರೀ ಪ್ರಕಾಶ್ ಬಿ ಹುಕ್ಕೇರಿ, ಮಾನ್ಯ ಕರ್ನಾಟಕ ಸರ್ಕಾರ ವಿಶೇಷ ಪ್ರತಿನಿಧಿ 2, ನವದೆಹಲಿ ಹಾಗೂ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಮತ್ತು ಡಿಟರ್ಜೆಂಟ್ ನಿಯಮಿತ, ಬೆಂಗಳೂರು ಹಾಗೂ ಮಾನ್ಯ ಶಾಸಕರು, ಮುದ್ದೇಬಿಹಾಳ ಮತಕ್ಷೇತ್ರ. ಶ್ರೀ ರಮೇಶ್ ಚಂ ಜಿಗಜಿಣಗಿ, ಮಾನ್ಯ ಸಂಸದರು, ಲೋಕಸಭೆ, ವಿಜಯಪುರ ಮತಕ್ಷೇತ್ರ. ಡಾಕ್ಟರ್ ಸುಧಾಮೂರ್ತಿ, ಮಾನ್ಯ ಸಂಸದರು, ರಾಜ್ಯಸಭೆ, ನವದೆಹಲಿ. ಶ್ರೀ ಹನುಮಂತ್ ಆರ್ ನಿರಾಣಿ, ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀ ಸುನಿಲ್ ಗೌಡ ಬಿ ಪಾಟೀಲ್, ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀ ಪಿಎಚ್ ಪೂಜಾರಿ, ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀ ಕೇಶವ ಪ್ರಸಾದ್ ಎಸ್, ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀಮತಿ ಕಾಂತಾ ನಾಯಕ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ, ಬೆಂಗಳೂರು. ಶ್ರೀ ಸಂಗಮೇಶ್ ಅಪ್ಪಾಜಿ ಬಬಲೇಶ್ವರ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ, ಧಾರವಾಡ. ಶ್ರೀ ಬಿಎಸ್ ಕೌಲಗಿ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನಿಂಬೆ ಅಭಿವೃದ್ಧಿ ಮಂಡಳಿ, ಇಂಡಿ. ಶ್ರೀ ಅಶೋಕ್ ಎಂ ಕೋಲಾರ, ಅಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನ ಸಮಿತಿ, ಆಲಮೇಲ ತಾಲೂಕು. ಶ್ರೀಮತಿ ಸಾವಿತ್ರಿ ಶರಣಪ್ಪ ನಾಟಿಕರ್, ಮಾನ್ಯ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕಡಣಿ. ವಿಶೇಷ ಆಹ್ವಾನಿತರು ಡಾಕ್ಟರ್ ಆನಂದ್ ಕೆ ಬಾಆಸೆ, ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯಪುರ. ಶ್ರೀ ರಿಷಿ ಆನಂದ್ ಬಾಆಸೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ವಿಜಯಪುರ. ಶ್ರೀ ಲಕ್ಷ್ಮಣ ನಿಂಬರ್ಗಿ, ಭಾರತೀಯ ಪೊಲೀಸ್ ಸೇವೆ, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ವಿಜಯಪುರ. ಶ್ರೀ ಪ್ರಕಾಶ್ ವಡ್ಡರ್ ಕೆಎಸ್, ಮಾನ್ಯ ಉಪ ಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯತ್ ವಿಜಯಪುರ. ಶ್ರೀ ಕಲಘಟಗಿ ಅಶೋಕ್ ಭೀಮಣ್ಣ ಕೆಎಸ್, ಮಾನ್ಯ ಯೋಜನಾ ನಿರ್ದೇಶಕರು, ಡಿಆರ್ಡಿಎ, ಜಿಲ್ಲಾ ಪಂಚಾಯತ್ ವಿಜಯಪುರ. ಶ್ರೀ ಸಿಬಿ ಕುಂಬಾರ್, ಮಾನ್ಯ ಮುಖ್ಯ ಯೋಜನಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ವಿಜಯಪುರ. ಶ್ರೀ ಮಹೇಶ್ ಪ್ರ ಪೋತದಾರ್ ಕೆಜಿಎಸ್, ಉಪನಿರ್ದೇಶಕರು, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ, ವಿಜಯಪುರ.
ಶ್ರೀ ಎಂಎಸ್ ಅರಿಕೇರಿ, ಮಾನ್ಯ ತಹಶೀಲ್ದಾರರು, ಆಲಮೇಲ. ಶ್ರೀಮತಿ ಹರೀದ್ ಪಠಾಣ್, ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯಿತಿ ರಾಜ್ಯ ಉಪವಿಭಾಗ, ಸಿಂದಗಿ. ಶ್ರೀ ಸಿದ್ದರಾಮ್ ಎಸ್ ಅಂಕಲಗಿ, ಮಾನ್ಯ ಸಹಾಯಕ ನಿರ್ದೇಶಕರು, ಗ್ರಾಮೀಣ ಉಡಿದ ತಾಲೂಕಾ ಪಂಚಾಯತ್, ಆಲಮೇಲ. ಶ್ರೀಮತಿ ಶೋಭಾ ಎ ಮುದಿಗಲ್, ಮಾನ್ಯ ಸಹಾಯಕ ನಿರ್ದೇಶಕರು, ಪಂಚಾಯತ್ ರಾಜ್ಯ, ತಾಲೂಕಾ ಪಂಚಾಯಿತಿ, ಆಲಮೇಲ. ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ: ಶ್ರೀ ಬಸಲಿಂಗಪ್ಪ ಶಿವಪ್ಪ ಕತ್ತಿ ಅಧ್ಯಕ್ಷರು, ಶ್ರೀಮತಿ ಸಾವಿತ್ರಿ ಶರಣಪ್ಪ ನಾಟಿಕರ್ ಉಪಾಧ್ಯಕ್ಷರು, ಶ್ರೀ ಭೋಗಪ್ಪ ದುಂಡಪ್ಪ ಲಾಲಸಂಗಿ ಸದಸ್ಯರು, ಶ್ರೀಮತಿ ಅಂಬಿಕಾ ಸಂತೋಷ್ ಕ್ಷತ್ರಿ ಸದಸ್ಯರು, ಶ್ರೀಮತಿ ಮಾದೇವಿ ಚನ್ನಪ್ಪ ಬಿರಾದರ್ ಸದಸ್ಯರು, ಶ್ರೀಮತಿ ಶಿವಗಂಗಾ ಸಿದ್ದರಾಮ್ ತಳವಾರ್ ಸದಸ್ಯರು, ಶ್ರೀಮತಿ ಮಾದೇವಿ ಕಾಜಪ್ಪ ಜಮಾದರ್ ಸದಸ್ಯರು, ಶ್ರೀಮತಿ ಮಲ್ಲಮ್ಮ ಹನುಮಂತರಾಯ ಕಳಸಗೊಂಡ ಸದಸ್ಯರು, ಶ್ರೀಮತಿ ಸುಮಿತ್ರಾ ಅಂಬಣ್ಣ ತಳಕೇರಿ ಸದಸ್ಯರು, ಶ್ರೀ ರಮೇಶ ಸಿದ್ದಣ್ಣ ಕೆಣಗಿ ಸದಸ್ಯರು, ಶ್ರೀ ಅರುಣ್ ಸಿದ್ದಪ್ಪ ಕುರಿಮನಿ ಸದಸ್ಯರು, ಶ್ರೀಮತಿ ಶೋಭಾ ದಯಾನಂದ ಮಾದರ್ ಸದಸ್ಯರು, ಶ್ರೀ ಶಿವರಾಜ ಸಿದ್ದಪ್ಪ ಕಡನಿ ಸದಸ್ಯರು, ಶ್ರೀಮತಿ ಸುನೀತಾ ಸೂರ್ಯಕಾಂತ್ ಪೂಜಾರಿ ಸದಸ್ಯರು, ಶ್ರೀಮತಿ ಬೌರಮ್ಮ ಗುರುರಾಯ್ ಬಿರಾದರ್ ಸದಸ್ಯರು, ಶ್ರೀ ನೀಲಕಂಠ ವಡ್ಡರ್ ಸದಸ್ಯರು, ಶ್ರೀ ಹುಚ್ಚಪ್ಪ ಯಮನಪ್ಪ ದೊಡ್ಡಮನಿ ಸದಸ್ಯರು, ಶ್ರೀ ರಾಜ್ಕುಮಾರ್ ಶ್ರೀ ನವಾಟ್ಕಕ್, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು, ಗ್ರಾಮ ಪಂಚಾಯಿತಿ ಕಡನಿ, ಶ್ರೀ ಪುಂಡಲೀಕ್ ಬಿಜೆ, ತಾಂತ್ರಿಕ ಸಂಯೋಜಕರು, ತಾಲೂಕಾ ಪಂಚಾಯಿತಿ ಆಲಮೇಲ, ಶ್ರೀ ಪ್ರಕಾಶ್ ಕಾಶಿನಕುಂಟಿ, ತಾಂತ್ರಿಕ ಸಹಾಯಕರು, ಗ್ರಾಮ ಪಂಚಾಯಿತಿ ಕಡನಿ, ಶ್ರೀ ದೇವಾನಂದ ತಾರಾಪುರ್ ಗುತ್ತಿಗೆದಾರರು. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಕಡನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಕಡನಿ, ತಾರಾಪುರ, ತಾವರಖೇಡ, ಮಡನಹಳ್ಳಿ ಗ್ರಾಮಸ್ಥರು. ವರದಿ ಬಸವರಾಜ್ ಪಡಶೆಟ್ಟಿ ಜೊತೆ ರೇವಣಸಿದ್ದಯ್ಯ ಹಿರೇಮಠ್, Mtvnewskannada, ಆಲಮೇಲ.